ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು SSLC ಸರಣಿ ಮತ್ತು ಪೂರ್ವ ಸಿದ್ಧತೆ ಪರೀಕ್ಷೆಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ವಿಷಯಗಳಲ್ಲಿ ಹಾಕಿದ್ದೀನಿ. ಇವತ್ತು ಗಣಿತ ಇದೆ. ಇದೇ ಥರದ 5 ಸೆಟ್ ಕ್ವಶನ್ ಪೇಪರನ್ನು ವಿತ್ ಆನ್ಸರ್ಸ್ ಹಾಕ್ತೀವಿ. ಚೆನ್ನಾಗಿ ನೋಡ್ಕೊಂಡು ಹೋಗಿ, ಒಳ್ಳೆಯ ಅಂಕಗಳನ್ನು ಗಳಿಸಿ. ಪ್ರತಿ ವಿಷಯದಲ್ಲಿ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಲಿಂಕ್ಗಳನ್ನು ಕೊಡ್ತೀನಿ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಷಯ ಗಣಿತ, ಸಮಯ 3 ಗಂಟೆ 15 ನಿಮಿಷ, ಸಂಕೇತ 81ಕ್ಕೆ, ಅಂಕಗಳು 80. ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, 8 ಪ್ರಶ್ನೆಗಳಿರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ. ಎಸ್, 8 ಪ್ರಶ್ನೆ 8 ಉತ್ತರ. ಮೊದಲ ಪ್ರಶ್ನೆ 7x 23, ಇದು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸನ ಬೆಲೆಯನ್ನು ಕಂಡುಹಿಡಿಬೇಕು. ಎರಡನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವ್ಯಾವು? ಪ್ರಶ್ನೆ 3 ಚಿತ್ರ ಕೊಟ್ಟಿದ್ದಾರೆ, ಈ ಚಿತ್ರವನ್ನು ನೋಡಬೇಕು. ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸ್ತಕ್ಕಂಥ ರೇಖೆ ಆಗಿದ್ದರೆ ಅವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟಾಗಿರ್ತದೆ? ನಾಲ್ಕನೇ ಪ್ರಶ್ನೆ, ABC ತ್ರಿಭುಜದಲ್ಲಿ DE ಲಂಬ BC ಆದರೆ AD divided by DB ಅಂತ ಸಾಧಿಸ್ರಿ. ಐದನೇ ಪ್ರಶ್ನೆ, ವೃತ್ತಕ್ಕೆ ಒಂದು ಹೊರಗಿನ ಬಿಂದುವಿನಿಂದ ಎಳೆಯಬಹುದಾದ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಎಷ್ಟಾಗಿರ್ತದೆ? ಆರನೇ ಪ್ರಶ್ನೆ, 2x cube plus x cube, ಎರಡು ಎಕ್ಸ್ ಘಾತ 4 ಪ್ಲಸ್ ಎಕ್ಸರ ಘಾತ 3 ಮೈನಸ್ 3, ಇದರಲ್ಲಿ ಬಹುಪದೋಕ್ತಿಯ ಡಿಗ್ರಿ ಯಾವುದಾಗಿರ್ತದೆ? ಏಳನೇ ಪ್ರಶ್ನೆ, 150ರ 6ರ ಅವಿಭಾಜ್ಯ ಅಪವರ್ತನಗಳು ಯಾವುವು? ಎಂಟನೇ ಪ್ರಶ್ನೆ, P of E is equal to 0.05 ಆದರೆ ಈ ಅಲ್ಲದ ಘಟನೆಯ ಸಂಭವನೀಯತೆ ಕಂಡುಹಿಡಿಯಿರಿ. ಸೇಮ್ ಪ್ಯಾಟರ್ನಲ್ಲಿ ಕ್ವಶನ್ಸ್ ಬರ್ತಾವ, ಸ್ವಲ್ಪ ಏನಾದರೂ ಚೇಂಜ್ ಆಗ್ಬೋದು, ಬಟ್ ಯಾವ ಯೂನಿಟ್ ಮೇಲೆ ಕ್ವಶನ್ಸ್ಗಳಿದ್ದಾರೆ ಚೆನ್ನಾಗಿ ಫೋಕಸ್ ಮಾಡಿಕೊಡ್ರಿ, ಇವೇ ಪ್ರಶ್ನೆಗಳು ನಿಮಗೆ ಬರ್ತವೆ. ಇನ್ನು ಒಂದು ಅಂಕದ ಪ್ರಶ್ನೆಗಳಲ್ಲಿ x cube minus 4, x square minus 4 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಬೇಕು. ಆಮೇಲೆ ಬೆಲೆಗಳನ್ನು ಕಂಡುಹಿಡಿದಕ್ಕೆ ಕೇಳಿದ್ರೆ ಟ್ರಿಗ್ನೋಮೆಟ್ರಿಯಲ್ಲಿ ನೋಡಿ. 11ನೇ ಪ್ರಶ್ನೆ, ಮಸಾಅ 56 49 7 ಆದರೆ ಲಸಾಅ 56 49ನ್ನು ಕಂಡುಹಿಡಿಬೇಕು. 12ನೇ ಪ್ರಶ್ನೆ, ಒಂದು ಚರಾಂಶವುಳ್ಳ ವರ್ಗ ಸಮೀಕರಣದ ಆದರ್ಶ ರೂಪ ಬರೀರಿ. 13ನೇ ಪ್ರಶ್ನೆ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿತಕ್ಕಂಥ ಸೂತ್ರಗಳನ್ನು ಬರೀರಿ. 14, 20 30ರ ವರ್ಗಾಂತರದ ಕೆಳಮಿತಿ ಬರಿಬೇಕು. 15ರಲ್ಲಿ ಒಂದು ಅರ್ಧ ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆದರೆ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಮುಂದೆ ಪಾದದ ವಿಸ್ತೀರ್ಣ 30 ಚದರ ಸೆಂಟಿಮೀಟರ್, ಎತ್ತರ 10 ಸೆಂಟಿಮೀಟರ್ ಆದರೆ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು 2 ಮಾರ್ಕ್ಸಲ್ಲಿ ಬರ್ತಕ್ಕಂಥ ಪ್ರತಿ ಸರಿ ವರ್ಜಿಸೋ ವಿಧಾನವನ್ನು ಕಲ್ಕೊಂಡು ಹೋಗಿ. X plus 7 is equal to 8, x minus y is equal to 2 ವರ್ಜಿಸೋ ವಿಧಾನದಿಂದ ಬಿಡಿಸಬೇಕು. ಮುಂದೆ ವರ್ಗ ಸಮೀಕರಣದ ಮೂಲಗಳ ಮೇಲೆ ಒಂದು ಪ್ರಶ್ನೆ ಇರ್ತದೆ. X square minus k x plus 4 is equal to 0, ಈ ವರ್ಗ ಸಮೀಕರಣದ ಮೂಲಗಳು ಸಮವಾದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ ಎರಡು ಕ್ರಮಾನುಗತ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ 13 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇನ್ನು 19ರಲ್ಲಿ ಟ್ರಿಗ್ನೋಮೆಟ್ರಿ ಮೇಲೆ ಬೆಲೆಯನ್ನು ಕಂಡುಹಿಡಿಯಲಿಕ್ಕೆ ಪ್ರಶ್ನೆ ಕೇಳಿದ್ದಾರೆ.
ಅದನ್ನು ನೋಡ್ಕೊಳ್ರಿ. 20ನೇ ಪ್ರಶ್ನೆ, 4 -3 8 -5 ಬಿಂದುಗಳನ್ನು ಸೇರಿಸೋ ರೇಖಾಖಂಡಗಳನ್ನು ಆಂತರಿಕವಾಗಿ 3:1ರಲ್ಲಿ ವಿಭಾಗಿಸುವ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಮುಂದೆ ದೂರ ಕಂಡುಹಿಡಿಬೇಕು. 3 2 -5 8 ನಿರ್ದೇಶಾಂಕಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕು. 21 ಅಪವರ್ತನ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಬೇಕು. X square minus x plus 12 is equal to 0. 22 -2 1 4 7 ಈ ಸಮಾಂತರ ಶ್ರೇಣಿಯ 20ನೇ ಪದವನ್ನು ಕಂಡುಹಿಡಿಯಿರಿ. 23ರಲ್ಲಿ ಈ ಚಿತ್ರ ಕೊಟ್ಟಿದ್ದಾರೆ. ಇದರಲ್ಲಿ DE ಲಂಬ AC ಅದ, DF ಲಂಬ AE ಅದ. So BF divided by FE is equal to BE divided by EC ಅಂತಾನೆ ಸಾಧಿಸಬೇಕು. 24ನೇ ಪ್ರಶ್ನೆ ಚಿತ್ರ ಇದು. ಈ ABC ತ್ರಿಭುಜದಲ್ಲಿ ಕೋನ ಬಿ 90 ಡಿಗ್ರಿ ಆಗ್ತದೆ ಮತ್ತು BD ಲಂಬ AC, ಹಾಗಾದರೆ BC square is equal to AC point CD ಅಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ. 3 ಮಾರ್ಕ್ಸಿಗೆ ಪ್ರತಿ ಸಲನೂ ಕೂಡ ನಿಮಗೆ ಸರಾಸರಿ, ಮಧ್ಯಾಂಕ, ಬಹುಲಕದ ಮೇಲೆ ಒಂದು ಪ್ರಶ್ನೆ ಇರ್ತದೆ. ಸರಾಸರಿ ಕಂಡುಹಿಡಿದ್ರೂ ಕೂಡ ಕೆಲಸ ಆಗ್ತದೆ. ಅದು ನೇರ ವಿಧಾನ ಇದೆ. ಇಲ್ಲಿ ಬಹುಲಕನು ಮತ್ತು ಸರಾಸರಿ ಕೊಟ್ಟಿದ್ದಾರೆ, ಬಟ್ ಸರಾಸರಿಯನ್ನು ನಿಮಗೆ ನೇರ ವಿಧಾನದಲ್ಲಿ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ, ಅದನ್ನು ಕಲ್ಕೊಡ್ರಿ. ಈ ಸಮೀಕರಣ ಅಂತಲೂ ಕೂಡ ಪರ್ಫೆಕ್ಟ್ ಮಾಡಿಕೊಡ್ರಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಒಂದು ಜೊತೆ ಸ್ಪರ್ಶಕಗಳು ಸಮನೇ ಆಗಿರ್ತವೆ ಅಂತ ಸಾಧಿಸ್ರಿ. ಮುಂದಿಂದು ಚತುರ್ಥಕದ ವಿಸ್ತೀರ್ಣಗಳನ್ನು ಕಂಡುಹಿಡಿತಕ್ಕಂಥ ಒಂದು ಪ್ರಶ್ನೆ ಅದ. ಒಂದು ವೃತ್ತದ ಪರಿಧಿ 44 ಸೆಂಟಿಮೀಟರ್ ಆದರೆ ಆ ವೃತ್ತದಿಂದ ಉಂಟಾದ ಚತುರ್ಥಕದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಮುಂದೆ ಟ್ರಿಗ್ನೋಮೆಟ್ರಿಯಲ್ಲಿ ಸಾಧಿಸ್ಲಿಕ್ಕಿರ್ತಕ್ಕಂಥ ಒಂದು ಪ್ರಶ್ನೆ. ಈ ಪ್ಯಾಟರ್ನು ಕ್ವಶನ್ ಸೇಮ್ ಇರ್ತದೆ. √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತಲೇ ಸಾಧಿಸಿ. 30ನೇ ಪ್ರಶ್ನೆ, -6 10 3 -8 ಬಿಂದುಗಳನ್ನು ಸೇರಿಸೋ ರೇಖಾಖಂಡವನ್ನು -4 6 ಬಿಂದು ಯಾವ ಅನುಪಾತದಲ್ಲಿ ವಿಭಾಗಿಸ್ತದೆ ಅಂತ ಕೇಳಿದ್ದಾರೆ. 31ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ 8 ಪದಗಳ ಮೊತ್ತ 136, 15 ಪದಗಳಿಗಿರುವ ಮೊತ್ತ 465, ಶ್ರೇಣಿಯ ಮೊದಲ 25 ಪದಗಳ ಮೊತ್ತ ಕಂಡುಹಿಡಿಯಿರಿ. ಅಥವಾ ಒಂದು ಸಮಾಂತರ ಶ್ರೇಣಿಯ 5ನೆಯ 9ನೆಯ ಪದಗಳ ಮೊತ್ತ 40, 8 ಮತ್ತು 4ನೇ ಪದಗಳ ಮೊತ್ತ 64, ಆದರೆ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ನೆಕ್ಸ್ಟ್ 5 ಮತ್ತು 3ನ್ನು ಶೂನ್ಯತೆಗಳಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಬೇಕು. 33ನೇ ಪ್ರಶ್ನೆ ಕೇಳಿದರೆ, 1ರಿಂದ 6ರವರೆಗಿನ ಸಂಖ್ಯೆಯೊಂದನ್ನು ಪ್ರತಿ ಮುಖದ ಮೇಲೆ ಹೊಂದಿರುವ ಎರಡು ದಾಳಗಳನ್ನು ಏಕಕಾಲದಲ್ಲಿ ಒಮ್ಮೆಲೆ ಉರುಳಿಸಲಾಗಿದೆ. ಪಡೆದ ಸಂಖ್ಯೆಗಳ ಮೊತ್ತ 8ಕ್ಕಿಂತ ಹೆಚ್ಚಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. 4 ಮಾರ್ಕ್ಸ್ ಕ್ವಶನ್ಸಲ್ಲಿ ನಕ್ಷಾ ವಿಧಾನದಿಂದ ಪರಿಹಾರ ಕಂಡುಹಿಡಬೇಕು. 2x plus y is equal to 8, x minus y is equal to -1, x minus y is equal to 1 ಅಂತ ಇದೆ. 35ನೇ ಪ್ರಶ್ನೆ, ಸಮತಟ್ಟಾದ ನೆಲದ ಮೇಲೆ 30 √3 ಎತ್ತರದ ಒಂದು ನೇರ ಕಟ್ಟಡದ ಮೇಲಿನಿಂದ ಅದೇ ನೆಲದ ಮೇಲಿರುವ ಒಂದು ವಸ್ತುವನ್ನು ನೋಡಿದಾಗ ಅವನತ ಕೋನ 60 ಡಿಗ್ರಿ ಆಗಿದೆ. ಕಟ್ಟಡದ ಬುಡದಿಂದ ಈ ವಸ್ತುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಇದನ್ನು ನೋಡ್ಕೊಡ್ರಿ.
ಇನ್ನು ಒಂದು ಜಮೀನಿನ ಎರಡೂ ಕಡೆ 70 ಸೆಂಟಿಮೀಟರ್ ಮತ್ತು 60√3 ಎಂ ಎತ್ತರ ಇರುವ ಎರಡು ಗಾಳಿ ಯಂತ್ರಗಳು ಇದ್ದಾವೆ. ಈ ಚಿತ್ರ ಅದು. ಈ ಎರಡೂ ಗಾಳಿ ಯಂತ್ರಗಳ ನಡುವೆ ನಿಂತಿರುವ ಒಬ್ಬ ವ್ಯಕ್ತಿಯು ಅವುಗಳ ತುದಿಗಳನ್ನು ವೀಕ್ಷಿಸಿದಾಗ ಉಂಟಾದ ಉನ್ನತ ಕೋನ 45 ಡಿಗ್ರಿ ಮತ್ತು 30 ಡಿಗ್ರಿ. ಹಾಗಾದರೆ ಗಾಳಿ ಯಂತ್ರಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. 36. ಒಂದು ಮೋಟಾರ್ ದೋಣಿ ಜವ ನಿಶ್ಚಲ ಸ್ಥಿತಿಯಲ್ಲಿ 18 ಕಿಲೋಮೀಟರ್ ಪರ್ ಅವರ್ ಆಗದ. ಆ ದೋಣಿ ಪ್ರವಾಹಕ್ಕೆ ಎದುರಾಗಿ 24 ಕಿಲೋಮೀಟರ್ ದೂರ ಚಲನೆ ತೆಗೆದುಕೊಂಡಾಗ ಸಮಯ ಅದು ಪ್ರವಾಹದೊಡನೆ ಮೊದಲಿನ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯಕ್ಕಿಂತ 1 ಗಂಟೆ ಹೆಚ್ಚಾಗಿದೆ. ಹಾಗಾದರೆ ಪ್ರವಾಹದ ಜವ ಕಂಡುಹಿಡಿಯಿರಿ. ಮುಂದಿನ ಪ್ರಮೇಯ ಸಾಧಿಸಬೇಕು. ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತವೆ ಅಂತ ಸಾಧಿಸಬೇಕು. ಲಾಸ್ಟ್ 5 ಮಾರ್ಕ್ಸ್ ಕ್ವಶನ್ಸ್ ಅದ ನೋಡಿ. ಈ ಸಿಲಿಂಡರ್ ಆಕೃತಿಯ ಒಂದು ಬದಿಗೆ ಅರ್ಧಗೋಳ ಮತ್ತು ಇನ್ನೊಂದು ಬದಿಗೆ ಶಂಕುವನ್ನು ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಿದ್ದಾರೆ. ಸಿಲಿಂಡರ್ ಭಾಗದ ಉದ್ದ 20 ಸೆಂಟಿಮೀಟರ್, ಅದರ ವ್ಯಾಸ 10 ಸೆಂಟಿಮೀಟರ್ ಆದರೆ ಶಂಕುವಿನ ಭಾಗದ ಎತ್ತರ 12 ಸೆಂಟಿಮೀಟರ್. ಆಟಿಕೆ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ.